ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು ಭಾರತ ದೇಶದಲ್ಲಿ ಒಂದು ಬಹಳ ಪ್ರಮುಖವಾದ ವಿಷಯ, ಒಂದು ರೋಚಕ ಒಂದು ಸುದ್ದಿ. ಆ ಸುದ್ದಿ ಯಾವುದು? ಈಗಾಗಲೇ ಕನಕಾಂಬರ ಅಂತ ನಾವು ಅಂತಿದ್ವಿ, ಕನಕಾಂಬರ ಹೂವು. ಅದು ಯಾವುದು? ಕನಕಾಂಬರ ಹೂವು ಮಾಯವಾಯಿತು. ಆಮೇಲೆ ಪಿಂಕ್ ಸುಂದರಿ ಬಂದಳು. ಆ ಪಿಂಕ್ ಸುಂದರಿ ಈಗ ಮಾಯವಾಗ್ತಾ ಇದ್ದಾಳೆ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಮನೆ ಮನೆಗೆ, ಪ್ರತಿಯೊಬ್ಬರ ಮನೆಗೆ ಬಹಳ ಖುಷಿಯಿಂದ ಬಂದಂತ ಪಿಂಕ್ ಸುಂದರಿ. ಆ ಪಿಂಕ್ ಸುಂದರಿ ಇವತ್ತು ಮಾಯವಾಗ್ತಾ ಇದ್ದಾಳೆ ವೀಕ್ಷಕರೇ. ಆ ಪಿಂಕ್ ಸುಂದರಿ ಯಾರು? ನಿಮ್ಗೆ ಎಷ್ಟು ಕುತೂಹಲ ಬರ್ತಾ ಆಗ್ತಾ ಇದೆ? ಆ ಪಿಂಕ್ ಸುಂದರಿಯ ಕತೆ ವ್ಯಥೆ ಹೇಳ್ತೀನಿ ಕೇಳಿ ವೀಕ್ಷಕರೇ. ನಿಮಗೂ ತುಂಬ ಕುತೂಹಲ ಆಗ್ತಿರ್ಬೇಕು, ನೀವು ಏನೇನೋ ವಿಚಾರ ಮಾಡ್ತಾ ಇರಬೇಕು. ಯಾವಳಪ್ಪ ಈಕೆ ಪಿಂಕ್ ಸುಂದರಿ, ಎಂಥವಳಿರಬೇಕು, ಏನಿರಬೇಕು, ಇದ್ಯಾವುದು ಸುದ್ದಿ, ಎಂಥ ಸುದ್ದಿ, ನಿಮಗೆ ತುಂಬ ಕುತೂಹಲ ಭರಿತವಾಗಬೇಕಂತಾನೆ ನಾವು ಇದೊಂದು ಮಹತ್ವವಾದ ಸುದ್ದಿ ತೊಗೊಂಬಂದಿದ್ದೀನಿ ವೀಕ್ಷಕರೇ. ಆ ಪಿಂಕ್ ಸುಂದರಿ ಇವತ್ತು ನಮ್ಮ ಕೈಯಿಂದ ಮಾಯಾಗಿ ಹೋಗ್ತಾ ಇದ್ದಾಳೆ. ಅದು ಸಂಗ್ರಹವಾಗ್ತಾ ಇದೆ. ಒಂದು ಸಾರಿ ಹೋದರೆ ಆಕೆ ಮತ್ತೊಮ್ಮೆ ನಮ್ಮ ಹತ್ರ ಬರೋದಿಲ್ಲ. ನಾವು ಎಷ್ಟೊಂದು ಗೌರವ ಸನ್ಮಾನದಿಂದ ಪೂಜೆ ಪುನಸ್ಕಾರದೊಂದಿಗೆ ಆಕೆಯನ್ನು ನಮ್ಮ ಮನೆಯ ಹೊಸ್ತಿಲನ್ನು ದಾಟಿ ತುಂಬ ಹೃದಯದಿಂದ ಆಕೆಯನ್ನು ನಾವು ಒಳಗೆ ಕರ್ಕೊಂಡಿದ್ದೀವಿ. ಈಗ ಆಕೆ ಹೊರಗೆ ಹೋಗ್ತಾ ಇದ್ದಾಳೆ. ನಮಗೆ ವ್ಯಥೆನೂ ಆಗ್ತಾ ಇದೆ, ನೋವು ಆಗ್ತಾ ಇದೆ. ವ್ಯಥೆ ಮತ್ತು ನೋವು ಇದರಲ್ಲಿ ಎರಡು ಅರ್ಥ ಇದೆ ವೀಕ್ಷಕರೇ. ಆ ಪಿಂಕ್ ಸುಂದರಿ ಮೊದಲು ಹೇಳ್ತೀನಿ, ಆ ಪಿಂಕ್ ಸುಂದರಿ ಯಾರು ನೋಡಿ. ಭಾರತ ಸರ್ಕಾರದ 2000 ರೂಪಾಯಿ ನೋಟು ಪಿಂಕ್ ಸುಂದರಿ. 1000 ರೂಪಾಯಿ ನೋಟು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದಕ್ಕೆ ನಾವು ಕನಕಾಂಬ್ರ ಅಂತಿದ್ವಿ, ಕನಕಾಂಬ್ರ ಹೂವು ಅಂತಿದ್ವಿ. ಇದು ಗುಲಾಬಿ ಹೂವು. ಈ ಪಿಂಕ್ ಸುಂದರಿ, ಈ ಪಿಂಕ್ ಸುಂದರಿ ಈಗ ಕ್ರಮೇಣ ಮಾಯವಾಗ್ತಾ ಇದೆ. ಮುದ್ರಣನೂ ಬಂದಾಗ್ತಾ ಇದೆ, RBIದಿಂದ ಸ್ಪಷ್ಟೀಕರಣ ಬಂದಿದೆ. ಅದೇ ರೀತಿ ATMದಲ್ಲಿ ಪ್ರತಿಯೊಂದು ATM ತಿರುಗಾಡಿ 2000 ನೋಟು ನಿಮಗೆ ಸಿಗೋಲ್ಲ. ಪಿಂಕ್ ಸುಂದರಿ ಮಾಯ ಆಗ್ತಾ ಇದ್ದಾಳೆ. ಎಷ್ಟೊಂದು ಸೌಂದರ್ಯಭರಿತವಾಗಿ, ಎಷ್ಟೊಂದು ಖುಷಿಯಿಂದ ಬಂದು ನಮ್ಮ ಕಿಸೆಗಳನ್ನ, ನಮ್ಮ ಪಾಕೆಟ್ಗಳನ್ನ ಬೆಚ್ಚಗೆ ಮಾಡಿದಂತಹ ಪಿಂಕ್ ಸುಂದರಿ ಇವತ್ತು ಮಾಯ ಆಗ್ತಾ ಇದ್ದಾಳೆ. ಇನ್ನು ಮುಂದೆ ನೋಡ್ಲಿಕ್ಕೆ ಸಿಗೋಲ್ಲ. ಅದನ್ನು ಇಟ್ಕೊಂಡ್ರೂ ಸಹಿತ ದೊಡ್ಡ ಅಮೌಂಟ್ ಅಲ್ವಾ, 2000 ರೂಪಾಯಿ ಇಟ್ಕೊಂಡ್ರೆ ಮತ್ತೆ ಅದು ವೇಸ್ಟ್ ಆಗುತ್ತೆ, ರದ್ದಿ ಆಗುತ್ತಲ್ಲ. ಈ ರೀತಿ ಆ ಪಿಂಕ್ ಸುಂದರಿ ಈಗ ನಮ್ಮಿಂದ ಹೋಗ್ತಾ ಇದ್ದಾಳೆ. ಆ ಪಿಂಕ್ ಸುಂದರಿ ಹೋಗಿ ಮತ್ತೇನೋ ಕನಕಾಂಬರ ಬರುತ್ತೋ, ಯಾವ ರೀತಿಯ ಬರುತ್ತೋ ಅದು ಮೋದಿಗೆ ಗೊತ್ತು, ಆಮೇಲೆ ಈ RBI ಅವರಿಗೆ ಗೊತ್ತು. ಆ ಪಿಂಕ್ ಸುಂದರಿ ಇವತ್ತು ದೇಶಾದ್ಯಂತ ಅಲ್ಲೋಲ ಕಲ್ಲೋಲ ಮಾಡಿದಂಥ ಆ ಪಿಂಕ್ ಸುಂದರಿ ಇವತ್ತು ಆ ಪಿಂಕ್ ಸುಂದರಿ ಯಾವುದೋ ವಾಣಿಜ್ಯೋದ್ಯಮಿ ಆಗಲಿ, ಕೈಗಾರಿಕೋದ್ಯಮಿಗಳಾಗಲಿ, ಎಷ್ಟೊಂದು ಕೋಟಿ ಕೋಟಿ ಗಂಟಲೆ ಪಿಂಕ್ ಸುಂದರಿಯ ವ್ಯವಹಾರ ನಡೀತಾ ಇತ್ತು. ಆ ಪಿಂಕ್ ಸುಂದರಿ ಇವತ್ತು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ. ನಮಗೆ ನೋವು ಆಗ್ತಾ ಇದೆ. ಇನ್ನು ಆ ಪಿಂಕ್ ಸುಂದರಿ ಹೋದ್ಮೇಲೆ ಮತ್ತೆ ಯಾವ ಸುಂದರಿ ಬರ್ತಾಳೆ ಅದನ್ನು ನಾವು ಸ್ವಾಗತ ಮಾಡಬೇಕು. ಯಾಕಂದ್ರೆ ಭಾರತದ ಕಾನೂನು, ಭಾರತದ RBI rules and regulation, ನೀತಿ ರೀತಿ ಸಿದ್ಧಾಂತಗಳನ್ನು ನಾವು ಯಾವುದೇ ರೀತಿ ಸ್ವಾಗತ ಮಾಡಲೇಬೇಕಾಗುತ್ತೆ. ಆದರೂ ನಮಗೆ ಒಂದು ನೋವಾಗ್ತಾ ಇದೆ. ಎಷ್ಟು ಬೇಗ ಬಂದಳು ಪಿಂಕ್ ಸುಂದರಿ, ಎಷ್ಟು ಬೇಗ ಹೋಗ್ತಾ ಇದ್ದಾಳೆ ಈ ಗುಲಾಬಿ ಸುಂದರಿ, ಅದು ನಮಗೆ ನೋವು ಆಗ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಈಗ ನೋಡಿ, 2000 ನೋಟು ತಕ್ಷಣ ಬಿಡುಗಡೆ, ಡಿಮಾನಿಟೇಷನ್ ಆದ ತಕ್ಷಣ ತಕ್ಷಣ ಬಿಡುಗಡೆ ಆದ ತಕ್ಷಣ ಚಿಲ್ಲರೆಗೋಸ್ಕರ ಎಷ್ಟೊಂದು ಅಲ್ಲೋಲ್ ಕಲ್ಲೋಲ ಆಯಿತು. ಈಗ ಜನರಿಗೆ ಅತಿ ಅವಶ್ಯ ಇರೋದು 1000 ನೋಟು. 500 ಇರಲಿ, 200 ಇರಲಿ, 100 ಇರಲಿ, 50 ಇರಲಿ, 2000ದ ಅವಶ್ಯಕತೆ ಇದ್ದಿರಲಿಲ್ಲ. ಈ 2000ದಿಂದ ಸಂಗ್ರಹ ಮಾಡಲಿಕ್ಕೆ ಒಂದು ದಾಸ್ತಾನುಗಾರರಿಗೆ ಬಹಳ ಉಪಯೋಗ ಆಯಿತು. ಈಗ ಪಿಂಕ್ ಸುಂದರಿ ತಕ್ಷಣ ರದ್ದಾಗುತ್ತೆ ಅಂತ ಏನಾದರೂ ಸರ್ಕಾರ ಘೋಷಣೆ ಮಾಡಿದರೆ ಎಲ್ಲೆಲ್ಲಿ ಯಾರ್ಯಾರು ದಾಸ್ತಾನು ಮಾಡಿದಾರಲ್ಲ ಅದೆಲ್ಲ ಹೊರಗಡೆ ಬರುತ್ತೆ ವೀಕ್ಷಕರೇ. ಆ ಪಿಂಕ್ ಸುಂದರಿ ನಿಮ್ಮ ಹತ್ರ ಈಗ ಇದ್ದರೆ ಅದು ಒಂದು ಸಾರಿ ಬ್ಯಾಂಕಿಗೆ ಹೋದರೆ ತಿರುಗಿ ಬರೋಲ್ಲ, ATMದಲ್ಲೂ ಸಹಿತ ಬರೋಲ್ಲ. ಇದೊಂದು ಬಹಳ ಅದ್ಭುತ ರೋಚಕ ಸುದ್ದಿ. ನಾವು ಏನೇನು ನೋಡಬೇಕು, ಏನೇನು ನೋಡ್ತಾ ಇದ್ದೇವೆ, ಇನ್ನೂ ಏನೇನು ಆಗುತ್ತೆ, ಯಾವ್ಯಾವ ಘಟನೆಗಳು ಜರುಗುತ್ತೆ, ಯಾವ್ಯಾವ ಎಂತಿಂಥ ನೋಟುಗಳು ಬರುತ್ತೆ, ಆ ನೋಟುಗಳು ನಾವು ಕಾನೂನಿನ ಪ್ರಕಾರ ಸ್ವೀಕರಿಸಲೇಬೇಕು. ಅವು ಚಲಾವಣೆ ಹಂತದಲ್ಲಿ ಇದ್ದಾಗ ಅದಕ್ಕೆ ಮಾನ್ಯತೆ ಕೊಟ್ಟಾಗ ಸರ್ಕಾರ ಆ ಮಾನ್ಯತೆ ಪ್ರಕಾರ ನಾವು ನಡೆಯಬೇಕು. ಅದು ನಮ್ಮದು ಹಕ್ಕು, ಸರ್ಕಾರದ ಕಾನೂನದ ನಿಯಮಾವಳಿಗಳು. ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ವೀಕ್ಷಕರೇ. ಆ ಪಿಂಕ್ ಸುಂದರಿ ನಮ್ಮಿಂದ ದೂರ ಆಗ್ತಾ ಇದ್ದಾಳೆ. ಆ ಪಿಂಕ್ ಸುಂದರಿನ ಎಷ್ಟೊಂದು ನಾವು ಗೌರವ ಆದರದಿಂದ ಶೃಂಗರಿಸಿ ನಾವು ಸ್ವಾಗತ ಮಾಡಿದ್ದೇವೆ. ಅದೇ ರೀತಿ ಈಗ ಬೀಳ್ಕೊಡುವ ಸಮಾರಂಭ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೊಂದು ರೋಚಕ ಅದ್ಭುತ ಸುಂದರಿ, ನಮ್ಮ ಪ್ರೀತಿಯ ಪಿಂಕ್ ಗುಲಾಬಿ ಸುಂದರಿ ಹೋಗ್ತಾ ಇದ್ದಾಳೆ ವೀಕ್ಷಕರೇ. ಇನ್ನು ಮತ್ತೆ ಆಕೆ ತಿರುಗಿ ಬರೋಲ್ಲ. ಇನ್ನು ಯಾವ ಪಿಂಕ್ ಸುಂದರಿ ಬರ್ತಾಳೆ, ಆ ಬಂದ ತಕ್ಷಣ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ನಾವು ಆಕೆನ ಶೃಂಗಾರದೊಂದಿಗೆ ಸ್ವಾಗತ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ನಮ್ಮ No. 1 channel ನಿಮಗೆ ಇಷ್ಟ ಆದರೆ ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉತ್ತರ karnataka ದಲ್ಲಿ ಪ್ರಮುಖವಾಗಿ ಬೆಳೆಯುತ್ತಿರುವಂಥ ಈ ಚಾನಲ್ ಇವತ್ತು ಪ್ರತಿನಿತ್ಯ 20 ಲಕ್ಷ ಜನ ನೋಡುವಂಥ ಈ ನಮ್ಮ ಚಾನಲ್ ಬೇಗನೆ ಬೆಳೆಸಿದಿರಾ. 6 ತಿಂಗಳಲ್ಲಿ ನಾವು ಒಂದು ಘಟ್ಟ ತಲುಪಿದ್ದೀವಿ, ಇನ್ನು 1 ಕೋಟಿ ಲೆಕ್ಕಕ್ಕೆ ಬರ್ತೇವೆ. ಅನೇಕ ರೀತಿಯ ನಾವು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಯಾವುದೇ ಸುದ್ದಿಗೆ ನಿಮಗೆ ಏನಾದರೂ ಅದರಲ್ಲಿ ಕಮೆಂಟ್ ಮಾಡಬೇಕಾದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ವೀಕ್ಷಕರೇ. ಉತ್ತರ karnataka ದ ಇದೊಂದು ಪ್ರಮುಖ ಚಾನಲ್. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.